Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವತ್ತು ನಾನು ತಂದಿದ್ದೀನಿ ಚಿಕ್ಕಪೇಟೆಯಲ್ಲಿ ತಗೊಂಡಿರುವಂಥ ಕಲೆಕ್ಷನ್ಸ್ ಫ್ರೆಂಡ್ಸ್. ತುಂಬಾನೇ ಯುನಿಕ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಈ ಲೆಹೆಂಗ ಅಂತೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಬ್ಲೂ ಕಲರ್ ಬರುತ್ತೆ, ಬ್ಲೂಗೆ ಪಿಂಕ್ ಕಲರ್ ಕಾಂಬಿನೇಷನ್. ಪಿಂಕ್ ಅಂದ್ರೇನೆ ಎಲ್ಲರಿಗೂ ಇಷ್ಟ ಆಗೋ ಕಲರ್ ಅಂತಾನೆ ಹೇಳ್ಬೋದು. ಇದು ಬಂದು ಬನಾರಸಿ ಕ್ರೇಪಲ್ಲಿ ಬರುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಈ ಲೆಹೆಂಗಾ ಅಂತೂ. ನೋಡಿ, ತುಂಬಾನೇ ಚೆನ್ನಾಗಿದೆ. ಇದು ಬಂದು ಬನಾರಸಿ ಕ್ರೇಪಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ ಇದಂತೂ. ಇದು ಬಂದು can can friends. ಇದು ಎಲ್ಲರ ಹತ್ರನೂ ಇರಲೇಬೇಕು, ಏಕೆಂದ್ರೆ ಲೆಹೆಂಗಾ ಸ್ವಲ್ಪ ದೊಡ್ಡದಾಗಿ ಗ್ಯಾರ ಬರಬೇಕು ಅಂದ್ರೆ ಇದು ಹಾಕೊಂಡ್ರೆ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. ಇದು ಬಂದು ನಾನೇ ಟೈಲರ್ ಶಾಪ್ ಹತ್ರ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಈ ತರ ಒಂದು ಸ್ಟಿಚ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಇದು ಬಂದು ನನ್ನ ಫೇವ್ರೆಟ್ ಲೆಹೆಂಗಾ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಚಿಕ್ಕಪೇಟೆಯಲ್ಲಿ ಇದನ್ನ ನೋಡಿದ್ರೇನೆ ತುಂಬಾನೇ ಇಷ್ಟ ಆಯಿತು. ಇಷ್ಟ ಆಗಿದೆ ಅಲ್ವಾ, ಸೊ ತಗೋ ಅಂತ ಹೇಳಿದ್ರು. ನಿಜ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ನಾನು ಇಷ್ಟಪಟ್ಟಿರೋದನ್ನ ನೋಡಿದ್ರೆ ಸಾಕು ತಗೋ ಅಂತ ಹೇಳ್ತಾರೆ. ಈ ವಿಷಯದಲ್ಲಿ ನಾನು ಲಕ್ಕಿ ಅಂತಾನೆ ಹೇಳ್ಬೋದು. ಯಾರು ಕೂಡ ಆ ಥರ ಹೇಳೋದಿಲ್ಲ. ಇದ್ರ ಕಾಸ್ಟ್ ಬಂದು 6000 ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಇದು ಲೆಹೆಂಗಾ. ರಿಸೆಪ್ಷನ್ಗಾಗಿರ್ಲಿ ಎಲ್ಲದಕ್ಕೂ ಆಗುತ್ತೆ. ನೆಕ್ಸ್ಟು ಇದು ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದು ನಾನು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿರೋದು, ತುಂಬಾನೇ ಚೆನ್ನಾಗಿದೆ ಇದಂತೂ. ಆವಾಗ ಟ್ರೆಂಡಿಂಗ್ ಅಲ್ಲಿ ಬರ್ತಾ ಇತ್ತಲ್ವಾ ಇದು ಲೆಹೆಂಗಾ, ತುಂಬಾ ಚೆನ್ನಾಗಿದೆ ಇದಂತೂ. ಸ್ಯಾರಿ ತಗೊಂಡು ಸ್ಯಾರಿಯಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿರೋದು. ನೆಕ್ಸ್ಟು ಈ ಲೆಹೆಂಗಾ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಇದಂತೂ ತುಂಬಾನೇ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡಿ, ತುಂಬಾ ಚೆನ್ನಾಗಿದೆ ಇದು. ಇದು ಕೂಡ ಸ್ಯಾರಿಯಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿರೋದು ನಾನು. ಇದ್ರ ದುಪ್ಪಟ್ಟ ಕೂಡ ಚಿಕ್ಕಪೇಟೆಯಲ್ಲೇ ತಗೊಂಡಿರೋದು ಫ್ರೆಂಡ್ಸ್. ಆಲ್ಮೋಸ್ಟ್ ಲೆಹೆಂಗಾಸ್ ಎಲ್ಲ ನಾನು ಚಿಕ್ಕಪೇಟೆಯಲ್ಲೇ ತಗೊಂಡಿರೋದು, ತುಂಬಾನೇ ಚೆನ್ನಾಗಿರುತ್ತೆ.
ಇದಂತೂ ಸೂಪರ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಇದಂತೂ ನನಗೆ ಫೇವ್ರೇಟ್ ಅಂತ ಹೇಳ್ಬೋದು. ಪರ್ಪಲ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್, ಈ ಎರಡು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಇದು ಬಂದು ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ಈ ಡಿಸೈನ್ಗೆ ಕೊಡಬೇಕು ಅಷ್ಟು ಅಮೌಂಟು. ಇದು ಬಂದು 4000 ಪ್ರೈಸ್ ಫ್ರೆಂಡ್ಸ್. ಇದು ನಮಗೆ ಯಾವ ಥರ ಬೇಕೋ ಆ ಥರ ಸಿಗುತ್ತೆ ಫ್ರೆಂಡ್ಸ್. ಹೋಗಿ ನೋಡಿದ್ರೆ ಸಾಕು. ಅದೇ ಪೇಷನ್ಸಿಂದ ನಿಧಾನವಾಗಿ ಒಂದೊಂದೇ ಕಲೆಕ್ಷನ್ ನೋಡಬೇಕು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಒಂದೇ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ಇದು ಬಂದು ಬ್ಲೌಸ್ ಬರುತ್ತೆ. ಇದು ಹೆವಿ ಬ್ಲೌಸ್ ಬರುತ್ತೆ. ಫುಲ್ ಸ್ಲೀವ್ಸ್ ಇಟ್ಕೊಂಡು ಹೊಲ್ಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಕೂಡ ಅದೇ ಥರ ಸ್ಟಿಚ್ ಮಾಡಿಸ್ಕೊತೀನಿ. ನೆಕ್ಸ್ಟ್ ಒನ್ ಅಂತೂ ಇದಂತೂ ಸೂಪರ್ ಆಗಿದೆ ಫ್ರೆಂಡ್ಸ್. ಆರ್ಗೆನ್ಸಾ ಫ್ಯಾಬ್ರಿಕ್ ಬರುತ್ತೆ ಇದು. Yellow colour lehenga and yellow colour blouse ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಲೌಸ್ ಕೂಡ ಯೆಲ್ಲೋನೇ ಬರುತ್ತೆ ಇದು. ಬ್ಲೌಸ್ ಎಲ್ಲ ಫುಲ್ ಡಿಸೈನ್ ಬರುತ್ತೆ ಇದು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಕಲೆಕ್ಷನ್ ಅಂತೂ ಮಸ್ತಾಗಿದೆ. ಇದು ಬಂದು ದುಪ್ಪಟ್ಟ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಒನ್ ಇದಂತೂ ಸೂಪರ್ ಆಗಿದೆ ಫ್ರೆಂಡ್ಸ್. ಇದು ಕೂಡ ಆರ್ಗೆನ್ಸಾ ಫ್ಯಾಬ್ರಿಕ್ ಬರುತ್ತೆ. ಎಲಿಫೆಂಟ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಕಲೆಕ್ಷನ್ಸ್ ಅಂತೂ ಮಸ್ತ್ ಇದೆ ಫ್ರೆಂಡ್ಸ್. ಬ್ಲೌಸ್ ಕೂಡ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಬ್ಲೌಸ್ ಎಲ್ಲ ಹ್ಯಾಂಡ್ಸ್ಗೆಲ್ಲ ವರ್ಕ್ ಬರುತ್ತೆ. ನಾವು ವರ್ಕ್ ಮಾಡಿಸೋದೇ ಬೇಡ ಫ್ರೆಂಡ್ಸ್. ನೋಡಿ, ಕೈಗೆಲ್ಲ ಎಲಿಫೆಂಟ್ ಡಿಸೈನ್ ಬಂದಿದೆ. ಫ್ರಂಟಲ್ಲಿ ಕೂಡ ಬಂದಿದೆ ವರ್ಕ್ ಎಲ್ಲ. ತುಂಬಾನೇ ಯುನಿಕ್ ಪೀಸ್ ಅಂತಾನೆ ಹೇಳ್ಬೋದು. ಇದರ ಕಾಸ್ಟ್ ಬಂದು 2000 ಫ್ರೆಂಡ್ಸ್.
ನಿಮಗೆಲ್ಲ ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಇದು ಬಂದು ದುಪ್ಪಟ್ಟ ಬರುತ್ತೆ ಫ್ರೆಂಡ್ಸ್, ಪಿಂಕ್ ಕಲರಲ್ಲಿ ಬರುತ್ತೆ ಫ್ರೆಂಡ್ಸ್, ಆನಿಯನ್ ಪಿಂಕ್ ಥರ ತುಂಬ ಚೆನ್ನಾಗಿದೆ. ಇದೆಲ್ಲ ಉಟ್ಕೊಂಡ್ರೆ ಮಾತ್ರ ಮಸ್ತಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಯಾವ ಲೆಹೆಂಗಾ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ನೈಟ್ಗೆ, ರಿಸೆಪ್ಷನ್ಗೆ, ಯಾವುದೇ ರೀತಿ ಹಾಫ್ ಸ್ಯಾರಿ ಫಂಕ್ಷನ್ಸ್ಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ಎಲ್ಲದಕ್ಕೂ ತೊಗೊಬೋದು, ಚೆನ್ನಾಗಿದೆ. ಕಾಸ್ಟ್ ಕೂಡ ಹೆವಿ ಕಾಸ್ಟ್ ಅಂತೇನಿಲ್ಲ. ನೆಕ್ಸ್ಟ್ ಇದು ಬಂದು ಟ್ರೆಂಡಿಂಗ್ ಕಲರ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ, ಯುನಿಕ್ ಪೀಸ್ ಅಂತಾನೆ ಹೇಳ್ಬೋದು. ಗ್ಯಾರ ಎಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿ ಬರುತ್ತೆ. ಇದು ಬಂದು ದುಪ್ಪಟ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ ನೋಡಿ. ದುಪ್ಪಟ ಎಲ್ಲ ಕಟ್ ವರ್ಕ್ ಬಂದಿದೆ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ಲೆಹೆಂಗಾ ಅಂತೂ ಮಸ್ತ್ ಇದೆ. ಈ ಲೆಹೆಂಗಾ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ್. ಇದು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿರೋದು ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ ಅಲ್ವಾ. ಇದು ಬಂದು ಬ್ಲೌಸ್ ಬರುತ್ತೆ, ಬ್ಲೌಸ್ ಕೂಡ ಚೆನ್ನಾಗಿದೆ. ಬಫಿಕ್ ಈ ತರ ಸ್ಟಿಚ್ ಮಾಡಿಸ್ಕೊಂಡಿದೀನಿ, ತುಂಬಾನೇ ಚೆನ್ನಾಗಿದೆ. ಪಿಂಕ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಮಸ್ತಾಗಿದೆ ಫ್ರೆಂಡ್ಸ್, ಇವೆರಡು ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ಈ ತರ ಲೆಹೆಂಗಾಗೆ ಒಳಗಡೆ can can ಹಾಕೊಂಡ್ರೆ ಗ್ಯಾರ ಎಲ್ಲ ದೊಡ್ಡದಾಗಿ ಬರುತ್ತೆ. ಈ ಲೆಹೆಂಗಾಗೆ ನಾನು can can ಏನು ಹಾಕ್ಸಿಲ್ಲ, ಸಪ್ರೇಟ್ ಆಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಲ್ವಾ, ಇದಕ್ಕೆ ಈ ತರ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಸ್ಟಿಚ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಕಲೆಕ್ಷನ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ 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 ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನಷ್ಟು ನಮಗೆ ವಿಡಿಯೋ ಮಾಡಬೇಕು ಅಂತ ಮೋಟಿವೇಶನ್ ಸಿಗುತ್ತೆ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅಂಡ್ಗೆ ಶೇರ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಕಲೆಕ್ಷನ್ ಎಲ್ಲ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೆಲ್ಲ ನನ್ನ ಕಲೆಕ್ಷನ್ನು. ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.